ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ದೇವರಿಗೆ ನಾವು ಮಾಡ್ತಕ್ಕಂತಹ ಪ್ರದಕ್ಷಿಣೆ ನಮಸ್ಕಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಬ್ಬರು ವೀವರ್ ಕೇಳಿದರು, ಪ್ರದಕ್ಷಿಣೆ ನಮಸ್ಕಾರದ ಬಗ್ಗೆ ಹೇಳಿ, ಯಾವ ಥರ ಮಾಡಬೇಕು, ಹೆಣ್ಮಕ್ಳು ಯಾವ ಥರ ಮಾಡಬೇಕು, ವಿಧಿಗಳು ಯಾವುದು, ಯಾವ್ಯಾವ ವಿಧಾನದಲ್ಲಿ ನಾವು ನಮಸ್ಕಾರವನ್ನು ಮಾಡಬೇಕು ದೇವರಿಗೆ ಅಂತ. ಹಾಗಾಗಿ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಈಗಾಗಲೇ ನಾನು ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ, ಪ್ರದಕ್ಷಿಣೆ ನಮಸ್ಕಾರದ ಬಗ್ಗೆ ಮತ್ತು ಯಾವ ಮಂತ್ರವನ್ನು ಹೇಳ್ಕೋಬೇಕು ಅದ್ರ ಬಗ್ಗೆನೂ ತಿಳಿಸಿದ್ದೀನಿ. ಮತ್ತು ಈಗ ಇನ್ನೊಂದು ಸಲ ಇನ್ನೂ ಕೆಲವು ವಿಷಯಗಳನ್ನು ನಾವು ಈ ಪ್ರದಕ್ಷಿಣೆ ನಮಸ್ಕಾರದಲ್ಲಿ ತಿಳ್ಕೊಳ್ಳೋಣಂತೆ. ನೋಡ್ರಿ, ಭಗವಂತನಿಂದ ರಚಿತವಾದಂತಹ ಪ್ರಪಂಚ ಅಲ್ವಾ, ಭಗವಂತನೇ ಈ ಪ್ರಪಂಚವನ್ನು ರಚನೆಯನ್ನು ಮಾಡಿರೋದು. ಹಾಗಾಗಿ ಈ ಒಂದು ಪ್ರಪಂಚದಲ್ಲಿ ಮುಖ್ಯವಾಗಿ ಕೇಂದ್ರ ಬಿಂದು ಅಂತಂದರೆ ಅದು ಪರಮಾತ್ಮನೇ. ನಾವು ಪರಮಾತ್ಮನನ್ನು ಕೇಂದ್ರ ಬಿಂದು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಭಕ್ತಿಯಿಂದ ನಾವು ಪ್ರದಕ್ಷಿಣೆಯನ್ನು ಮಾಡಬೇಕು. ಭಗವಂತ ನಮಗೆ ಮಾಡಿರ್ತಕ್ಕಂತಹ ಉಪಕಾರಗಳನ್ನು ಸ್ಮರಣೆಯನ್ನು ಮಾಡ್ತಾ ಕೃತಜ್ಞತೆಯನ್ನು ಸಲ್ಲಿಸ್ತಾ ಭಗವಂತನಿಗೆ ನಾವು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ನಾವು ದೇವಸ್ಥಾನಗಳಲ್ಲಿ ಅಥವಾ ಮನೆಗಳಲ್ಲಿ ದಿನನಿತ್ಯವಾಗಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ತೀವಿ ಅಲ್ವಾ. ದೇವಸ್ಥಾನಗಳಲ್ಲೂ ಅಷ್ಟೇ, ನೀವು ಯಾವುದೇ ಒಂದು ಪೂಜೆ, ಅರ್ಚನೆ, ಅಭಿಷೇಕ ಯಾಕೆ ಕೊಟ್ರು ಪೂಜೆ ಎಲ್ಲ ಆದಮೇಲೆ ಹೇಳ್ತಾರೆ ಪುರೋಹಿತರು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿರಿ ಅಂತ. ಯಾಕೆ ಅಂತಂದರೆ ನಾವು ದಿನನಿತ್ಯವಾಗಿ ಅಷ್ಟೇ ಮನೆಯಲ್ಲಿ ಯಾವುದೇ ಒಂದು ಪೂಜೆಯನ್ನು ಮಾಡಿದ್ರೂ ಪ್ರದಕ್ಷಿಣೆ ನಮಸ್ಕಾರವನ್ನಂತೂ ಮಾಡಲೇಬೇಕು, ಖಂಡಿತವಾಗಿ ಮಾಡಬೇಕು, ತಪ್ಪಿಸ್ಬಾರ್ದು. ಹಾಗೆ ಒಂದು ಪೂಜೆ ನಮಗೆ ಪೂರ್ಣವಾಗಿ ಫಲವನ್ನು ಕೊಡಬೇಕು, ಆ ಪೂಜೆ ಒಂದು ಸಂಪೂರ್ಣತೆ ಕೊಡಬೇಕು ಅಂತಂದರೆ ಪ್ರದಕ್ಷಿಣೆ ನಮಸ್ಕಾರ ಅಷ್ಟೇ ಮುಖ್ಯವಾದದ್ದು ಸ್ನೇಹಿತರೆ. ಅದನ್ನು ನಾವು ಮರಿಬಾರ್ದು. ಸುಮ್ಮನೆ ಪೂಜೆ ಎಲ್ಲ ಮಾಡಿಬಿಟ್ಟು ಹೀಗೆ ನಿಂತ್ಕೊಂಡು ಕೈ ಮುಗಿದು ಬಂದುಬಿಟ್ರೆ ಅದು ಪೂರ್ಣವಾಗಿ ಪೂಜೆ ಮುಗ್ದಿದೆ ಅನ್ನೋದರ ಸಂಕೇತ ಅಲ್ಲ. ಹಾಗಾಗಿ ಪ್ರದಕ್ಷಿಣೆಯನ್ನು ಮಾಡಿ ಭಗವಂತನಿಗೆ ಭಕ್ತಿಯಿಂದ ನಾನು ನನ್ನ ಕೈಲಾದಷ್ಟು ಪೂಜೆಯನ್ನು ನಿನಗೆ ಸಲ್ಲಿಸಿದ್ದೇನೆ ತಂದೆ, ನೀನೇ ನನ್ನ ಕಷ್ಟಗಳನ್ನು ಪರಿಹಾರ ಮಾಡಬೇಕು, ನೀನೇ ನನ್ನನ್ನು ರಕ್ಷಣೆಯನ್ನು ಮಾಡಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ ನಾವು ಭಕ್ತಿಯಿಂದ ತಲೆಬಾಗಿ ಕೆಳಗಡೆ ಮಂಡಿ ಊರಿ ನಮಸ್ಕಾರವನ್ನು ಮಾಡಿದರೆ ಅದು ಭಕ್ತಿಯಿಂದ ಮಾಡ್ತಕ್ಕಂಥ ನಮಸ್ಕಾರ ಅಂತ ಅನಿಸ್ಕೊಳ್ಳುತ್ತೆ. ಅದು ಭಗವಂತ ಅದನ್ನು ಸ್ವೀಕಾರವನ್ನು ಮಾಡಿ ನಮಗೆ ಕರುಣೆಯನ್ನು ತೋರ್ತಾನೆ ಅಂತ. ಹಾಗಾಗಿ ನಾವು ಪ್ರದಕ್ಷಿಣೆ ನಮಸ್ಕಾರವನ್ನು ತಪ್ಪದೆ ದಿನನಿತ್ಯ ಮಾಡಬೇಕು. ಆಮೇಲೆ ಹೇಗೆ ಮಾಡಬೇಕು ಪ್ರದಕ್ಷಿಣೆ ನಮಸ್ಕಾರ ಅಂತಂದರೆ, ದೇವರ ಬಲಭಾಗದಿಂದ ತಿರುಗ್ಕೊಂಡು ಬಂದು ಎಡಭಾಗದಿಂದ ಬಂದು ಮತ್ತೆ ಬಲಕ್ಕೆ ನಮಸ್ಕಾರವನ್ನು ಮಾಡಬೇಕು. ದೇವರ ಬಲಕ್ಕೆ ಯಾವತ್ತೂ ನಮಸ್ಕಾರವನ್ನು ಮಾಡಬೇಕು, ಎಡಕ್ಕೆ ಮಾಡಬಾರ್ದು, ಎದುರುಗಡೆ ಮಾಡಬಾರ್ದು. ಹಾಗಾಗಿ ದೇವರ ಬಲಕ್ಕೆ ಅಂದರೆ ನಮಗೆ ಎಡಭಾಗದಲ್ಲಿ ನಮಸ್ಕಾರವನ್ನು ಮಾಡಬೇಕಾಗುತ್ತೆ.
ಇನ್ನು ಕೆಲವೊಬ್ಬರು ಕೇಳ್ತಾ ಇರ್ತಾರೆ, ಹೆಜ್ಜೆ ನಮಸ್ಕಾರ ಹೇಗೆ ಮಾಡಬೇಕು ಹೆಣ್ಮಕ್ಳು ತಿಳಿಸ್ಕೊಡ್ರಿ ಅಂತ. ಮೊದಲನೇದಾಗಿ ನಾವು ನಮಸ್ಕಾರದ ಪದ್ಧತಿಯನ್ನು ನೋಡೋಣಂತೆ. ಗಂಡಸರು ಅಂದರೆ ಗಂಡು ಮಕ್ಕಳು ಸಾಷ್ಟಾಂಗ ನಮಸ್ಕಾರವನ್ನು ದೇವರಿಗೆ ಮಾಡಬೇಕು. ದೇವರಿಗೆ ಆಗಲಿ ಗುರುಗಳಿಗೆ ಆಗಲಿ ಸಾಷ್ಟಾಂಗ ನಮಸ್ಕಾರವನ್ನು ಗಂಡಸರು ಮಾಡಬೇಕು. ಹೆಣ್ಣು ಮಕ್ಕಳು ಹೇಗೆ ಮಾಡಬೇಕು? ಪಂಚಾಂಗ ನಮಸ್ಕಾರವನ್ನು ಮಾಡಬೇಕು. ಮಂಡಿ ಊರಿ ಕೈಗಳನ್ನು ನೆಲಕ್ಕೆ ತಾಗಿಸಿ ನಮಸ್ಕಾರವನ್ನು ಮಾಡಬೇಕು. ಯಾವತ್ತೂ ಹೆಣ್ಣು ಮಕ್ಕಳು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬಾರ್ದು ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಇದು ಮುಖ್ಯವಾಗಿ ತಿಳಿಯಬೇಕಾಗಿರೋ ವಿಷಯ. ಆಮೇಲೆ ಇನ್ನು ಕೆಲವರು ನನಗೆ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ, ಹೆಜ್ಜೆ ನಮಸ್ಕಾರ ಹೇಗೆ ಮಾಡಬೇಕು ಅಂತ ಕೇಳ್ತಾರೆ. ಕೆಲವೊಂದು ಕಡೆ ಹೆಜ್ಜೆ ನಮಸ್ಕಾರಗಳನ್ನು ಮಾಡೋದು ನೋಡಿರ್ತೀವಿ ರಾಯರ ಮಠಗಳಲ್ಲಿ, ಅಲ್ಲಿ ಎಲ್ಲಾದರೂ ಒಂದು ಹೆಜ್ಜೆ ಇಟ್ಟು ಅದರ ಮುಂದೆ ಇನ್ನೊಂದು ಹೆಜ್ಜೆ ಇಟ್ಟು ಮತ್ತು ಹೀಗೆ ಹೆಜ್ಜೆ ಮೇಲೆ ಹೆಜ್ಜೆ, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇರ್ತಾರೆ. ಆ ಥರ ಮಾಡುವ ಪದ್ಧತಿ ಇಲ್ಲ. ರಾಯರಿಗೆ ಯಾರಿಗೇ ಆಗಲಿ, ಯಾವುದೇ ದೇವತೆಗಳಿಗಾಗಲಿ ಹೆಜ್ಜೆ ನಮಸ್ಕಾರ ಅಂತಂದರೆ ಒಂದು ಹೆಜ್ಜೆ ಇಡೋದು, ಅಲ್ಲಿ ಬಗ್ಗಿ ನಮಸ್ಕಾರವನ್ನು ಮಾಡೋದು, ಮತ್ತೆ ಒಂದು ಹೆಜ್ಜೆ ಇಡೋದು, ಅಲ್ಲಿ ಮತ್ತೆ ಬಗ್ಗಿ ನಮಸ್ಕಾರವನ್ನು ಮಾಡೋದು. ಈ ಥರ ಮಾಡಿದ್ರೆ ಮಾತ್ರ ಇದನ್ನು ಹೆಜ್ಜೆ ನಮಸ್ಕಾರ ಅಂತ ಕರೀತಾರೆ. ಆಯಿತಾ? ಈ ಥರನೇ ಮಾಡಬೇಕು ಹೆಜ್ಜೆ ನಮಸ್ಕಾರ. ಯಾವತ್ತೂ ಕೈ ಮುಗ್ದು ಒಂದು ಹೆಜ್ಜೆ ಮೇಲೆ ಒಂದು ಹೆಜ್ಜೆ, ಒಂದು ಹೆಜ್ಜೆ ಮೇಲೆ ಒಂದು ಹೆಜ್ಜೆ ಇಡ್ತಾ ಹೋಗ್ತಾ ಇರ್ತಾರೆ. ಆ ಥರ ಯಾವತ್ತೂ ಪ್ರದಕ್ಷಿಣೆಯನ್ನು ಮಾಡಬಾರ್ದು, ಆ ಥರ ಪದ್ಧತಿನೂ ಇಲ್ಲ. ಅದಕ್ಕೋಸ್ಕರ ನಾವು ಹೆಜ್ಜೆ ನಮಸ್ಕಾರ ಅಂದರೆ ಒಂದು ಹೆಜ್ಜೆ ಇಡಬೇಕು, ಒಂದು ನಮಸ್ಕಾರ ಹಾಕಬೇಕು. ಅದು ನಿಮ್ಮ ಶಕ್ತಿಯಾನುಸಾರ ನೋಡಿಕೊಂಡು ನೀವು ಹರಕೆಯನ್ನು ಮಾಡ್ಕೋಬೇಕು. ಇಷ್ಟು ಹೆಜ್ಜೆಗಳಿಗೆ ನಮಸ್ಕಾರವನ್ನು ಮಾಡ್ತೀನಿ, ಇಷ್ಟು ಹೆಜ್ಜೆ ನಮಸ್ಕಾರವನ್ನು ಮಾಡ್ತೀನಿ ಅಂತ. ಸುಮ್ಮನೆ 108 ಆ ಥರ ಎಲ್ಲ ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು, ಯಾಕಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀವು ನೋಡಿಕೊಂಡು ಹೆಜ್ಜೆ ನಮಸ್ಕಾರವನ್ನು ಮಾಡಬೇಕಾಗುತ್ತೆ. ಇದು ಹೆಜ್ಜೆ ನಮಸ್ಕಾರ ಮಾಡುವಂತಹ ಪದ್ಧತಿ. ಇನ್ನು ಉರುಳು ಸೇವೆ ಬಗ್ಗೆ ಕೇಳ್ತಾ ಇರ್ತಾರೆ. ಉರುಳು ಸೇವೆ ಯಾವತ್ತೂ ಹೆಣ್ಣು ಮಕ್ಕಳು ಮಾಡಬಾರ್ದು. ಪದ್ಧತಿಯ ಪ್ರಕಾರ, ಪದ್ಧತಿ ಇರೋದೇನೆ ಅದೇ ಥರನೇ. ಉರುಳು ಸೇವೆ ಯಾವತ್ತೂ ಹೆಣ್ಣು ಮಕ್ಕಳು ಮಾಡಬಾರ್ದು. ಗಂಡಸರಾದರೂ ಕೂಡ ಒದ್ದೆಯಿಂದ ಉರುಳು ಸೇವೆಯನ್ನು ಮಾಡಬಾರ್ದು. ಮಂತ್ರಾಲಯದಲ್ಲೇ ಮಾಡಿರಿ ನೀವು, ರಾಯರ ಸ್ಥಾನದಲ್ಲಿ ಎಲ್ಲಾದರೂ ಮಾಡಿರಿ. ಒದ್ದೆ ಅಂದರೆ ಇಳೀ ಒದ್ದೆಯಲ್ಲಿ ನೀರು ಇಳಿಸ್ಕೊಂಡು ಬಟ್ಟೆಯಲ್ಲಿ ಬಂದು ಹಾಗೆ ಉರುಳು ಸೇವೆಯನ್ನು ಮಾಡಬಾರ್ದು. ಅದರಲ್ಲಿ ಮುಖ್ಯವಾಗಿ ಹೆಣ್ಣು ಮಕ್ಕಳು ಉರುಳು ಸೇವೆಯನ್ನು ಮಾಡಲೇಬಾರ್ದು. ಗಂಡು ಮಕ್ಕಳು ಉರುಳು ಸೇವೆಯನ್ನು ಮಾಡುವಾಗ ಒಗೆದಿರುವಂತಹ ಬಟ್ಟೆಗಳನ್ನು ಧರಿಸ್ಕೊಂಡು, ಸ್ನಾನವನ್ನು ಮಾಡಿ ಒಗೆದ ಬಟ್ಟೆಯನ್ನು ಧರಿಸ್ಕೊಂಡೇ ಉರುಳು ಸೇವೆಯನ್ನು ಮಾಡಬೇಕಾಗುತ್ತೆ. ಇದು ಉರುಳು ಸೇವೆಯ ಪದ್ಧತಿ. ಪ್ರದಕ್ಷಿಣೆ ನಮಸ್ಕಾರವನ್ನು ತಪ್ಪದೇ ಮಾಡಬೇಕು, ಎಲ್ಲರೂ ಮಾಡಬೇಕು. ಹೆಣ್ಮಕ್ಳು ಗಂಡಸರು ಅಂತ ಏನಿಲ್ಲ, ಎಲ್ಲರೂ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಹೆಣ್ಮಕ್ಳು ಪ್ರದಕ್ಷಿಣೆಯನ್ನು ಮಾಡ್ತಾ ಮಾಡ್ತಾ ನಮಸ್ಕಾರವನ್ನು ಮಾಡಬೇಕಷ್ಟೇ. ಆಮೇಲೆ ನಾವು ಹೇಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು ಅಂತಂದರೆ, ಹೇಳಿದ್ನಲ್ಲ, ಭಗವಂತನನ್ನು ಧ್ಯಾನವನ್ನು ಮಾಡ್ತಾ, ಯಾವುದೇ ರೀತಿಯ ಬೇಡವಾದ ಮಾತುಗಳನ್ನಾಡ್ತಾ ಅಥವಾ ಜಗಳ ಆಡ್ತಾ, ಇನ್ನೊಬ್ಬರ ಮೇಲೆ ಕೋಪ ಮಾಡ್ತಾ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬಾರ್ದು. ಶ್ರದ್ಧೆಯಿಂದ ಭಕ್ತಿಯಿಂದ ನಮ್ಮ ಎಲ್ಲ ಸಂಸಾರದ ತಾಪತ್ರಯಗಳನ್ನು, ಕಷ್ಟಗಳನ್ನೆಲ್ಲ ಮರೆತು ಬಿಡಬೇಕು. ಅಲ್ಲಿದಲ್ಲಿಗೆ ಬಿಟ್ಬಿಟ್ಟು ನಾವು ಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಯಾವುದಾದ್ರೂ ಸ್ತೋತ್ರಗಳನ್ನು ಹೇಳಬೇಕು, ಭಕ್ತಿಯಿಂದ ದೇವರ ಮಂತ್ರಗಳನ್ನು ಹೇಳ್ತಾ ನಾವು ಪ್ರದಕ್ಷಿಣೆ ನಮಸ್ಕಾರವನ್ನು ಶ್ರದ್ಧೆಯಿಂದ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಮನೆಯಲ್ಲಾದರೂ ಅಷ್ಟೇ, ರಾಯರ ಸೇವೆ ಮಾಡುವಾಗ ನಾವು ಫೋಟೋ ವೃಂದಾವನ ಇಟ್ಕೊಂಡು ಪೂಜೆಯನ್ನು ಮಾಡುವಾಗ ಸುತ್ತು ಬಂದು ಪ್ರದಕ್ಷಿಣೆ ಬಂದು ರಾಯರ ಸ್ತೋತ್ರಗಳನ್ನು ಹೇಳ್ತಾ ನಮಸ್ಕಾರವನ್ನು ಮಾಡಬೇಕು. ಇದು ಒಂದು ಸೇವೆಯಾಗಿ ತುಂಬ ಜನ ಮಾಡ್ತಾರೆ. ಹಾಗಾಗಿ ರಾಯರ ಸೇವೆ ಅಥವಾ ನಾವು ತುಳಸಿಗೆ ಪೂಜೆ ಮಾಡುವಾಗ ಅಷ್ಟೇ ಪ್ರದಕ್ಷಿಣೆ ಬಂದು ನಮಸ್ಕಾರವನ್ನು ಮಾಡಬೇಕಾಗುತ್ತೆ. ಇನ್ನು ಎಷ್ಟು ಪ್ರದಕ್ಷಿಣೆ ಮಾಡಬೇಕು ಅದನ್ನು ಈಗಾಗಲೇ ನಾನು ಹೇಳಿದ್ದೀನಿ. ಸಿಂಪಲ್ಲಾಗಿ ನೋಡೋದಾದರೆ ಸ್ಕಂದ ಪುರಾಣದ ಪ್ರಕಾರ ಒಂದು ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ಮನಸ್ಸಿನಿಂದ ಮಾಡಿರ್ತಕ್ಕಂತಹ ಪಾಪಗಳು ನಾಶ ಆಗುತ್ತಂತೆ. ಮತ್ತು ಎರಡು ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ಮಾತಿನಿಂದ ಮಾಡಿರ್ತಕ್ಕಂತಹ ಪಾಪಗಳು ನಾಶ ಆಗುತ್ತೆ. ಮೂರು ಪ್ರದಕ್ಷಿಣೆ ಮಾಡೋದ್ರಿಂದ ದೇಹದಿಂದ ಮಾಡಿರ್ತಕ್ಕಂಥ ಪಾಪಗಳು ನಾಶ ಆಗುತ್ತೆ ಅಂತ ಸ್ಕಂದ ಪುರಾಣಗಳು ಹೇಳ್ತಾವಂತೆ. ಹೇಗೆ ಅಂದರೆ ಮಾನಸಿಕ, ವಾಚಿಕ, ದೈಹಿಕ ಪಾಪಗಳನ್ನು ಮೂರು ಪ್ರದಕ್ಷಿಣೆಗಳು ನಾಶ ಮಾಡ್ತವೆ. ಅದಕ್ಕೋಸ್ಕರ ದಿನನಿತ್ಯವಾಗಿ ನಾವು ಮುಖ್ಯವಾಗಿ ಹೇಳಬೇಕು ಅಂದರೆ ಮೂರು ಪ್ರದಕ್ಷಿಣೆಯನ್ನು ಮಾಡಿದರೆ ಸಾಕು ಅಂತ ಹೇಳ್ಬೋದು. ಇನ್ನು 5 ಪ್ರದಕ್ಷಿಣೆಯನ್ನು ಕೂಡ ಮಾಡ್ಕೋಬೋದು. ತುಳಸಿಗೆ 5 ಪ್ರದಕ್ಷಿಣೆ ತುಂಬ ಶ್ರೇಷ್ಠ. ಹೀಗೆ 3 ಪ್ರದಕ್ಷಿಣೆ ಸಂಪ್ರದಾಯದಲ್ಲಿ ಇದೆ ಅಂತ ಹೇಳ್ಬೋದು. ಮತ್ತು ಗಣೇಶನಿಗೆ 1 ಪ್ರದಕ್ಷಿಣೆ, ಈಶ್ವರನಿಗೆ 2 ಪ್ರದಕ್ಷಿಣೆ, ಶಕ್ತಿ ದೇವತೆಗಳಿಗೆ ಮತ್ತು ವಿಷ್ಣುವಿಗೆ ಭಗವಂತನಿಗೆ 4 ಪ್ರದಕ್ಷಿಣೆ, ಮತ್ತು ಅಶ್ವತ್ಥ ವೃಕ್ಷಕ್ಕೆ 7 ಪ್ರದಕ್ಷಿಣೆ. ಹೀಗೆ ಸಂಪ್ರದಾಯದ ಪ್ರಕಾರ ಪ್ರದಕ್ಷಿಣೆಗಳನ್ನು ಹಾಕಬೇಕಾಗುತ್ತೆ. ಇನ್ನು 5 ಪ್ರದಕ್ಷಿಣೆ ಹಾಕೋದ್ರಿಂದ ನಾವು ವಿಜಯವನ್ನು, ಯಶಸ್ಸನ್ನು ಸಾಧಿಸ್ಬೋದು. ಮತ್ತು 7 ಪ್ರದಕ್ಷಿಣೆ ಹಾಕೋದ್ರಿಂದ ಶತ್ರುಗಳನ್ನು ನಾಶ ಮಾಡ್ಬೋದು. ಇನ್ನು 9 ಪ್ರದಕ್ಷಿಣೆ ಮಕ್ಕಳಿಗಾಗಿ ಅಥವಾ ಪುತ್ರ ಪ್ರಾಪ್ತಿಗಾಗಿ ಹಾಕ್ಬೋದು. ಇನ್ನು 11 ಪ್ರದಕ್ಷಿಣೆ ಆಯುಷ್ಯಕ್ಕೋಸ್ಕರ ಹಾಕ್ಬೋದು. 13 ಪ್ರದಕ್ಷಿಣೆ ಹಾಕೋದ್ರಿಂದ ನಾವು ಅಂದ್ಕೊಂಡಿರ್ತಕ್ಕಂತಹ ಪ್ರಾರ್ಥನೆಗಳು, ಕೋರಿಕೆಗಳು ಈಡೇರ್ತವೆ. 15 ಪ್ರದಕ್ಷಿಣೆ ಹಾಕೋದ್ರಿಂದ ಉತ್ತಮ ಸಂಪತ್ತು ನಮಗೆ ಲಭಿಸುತ್ತೆ. 17 ಪ್ರದಕ್ಷಿಣೆ ಹಾಕೋದ್ರಿಂದ ಸಂಪತ್ತು ವೃದ್ಧಿ ಆಗುತ್ತೆ. 19 ಪ್ರದಕ್ಷಿಣೆ ಹಾಕೋದ್ರಿಂದ ರೋಗಗಳನ್ನು ನಾವು ನಾಶ ಮಾಡ್ಕೋಬೋದು. ಹೀಗೆ ಪ್ರದಕ್ಷಿಣೆ ನಮಸ್ಕಾರಕ್ಕೆ ತುಂಬ ಒಂದು ಮಹತ್ವ ಇದೆ. ಇನ್ನು ಶಯನ ಪ್ರದಕ್ಷಿಣೆ, ಆತ್ಮ ಪ್ರದಕ್ಷಿಣೆ ಅಂತೆಲ್ಲ ಹಾಕ್ತಾರೆ. ಅಂದರೆ ಶಯನ ಪ್ರದಕ್ಷಿಣೆ ಅಂದರೆ ನಮಸ್ಕಾರ, ಉದ್ದನಾಗಿ ಮಲ್ಕೊಂಡು ನಮಸ್ಕಾರವನ್ನು ಮಾಡೋದು ಅಥವಾ ಉರುಳು ಸೇವೆಯನ್ನು ಮಾಡೋದು ಶಯನ ಪ್ರದಕ್ಷಿಣೆ ಅಂತಾರೆ. ಆತ್ಮ ಪ್ರದಕ್ಷಿಣೆ ಅಂದರೆ ನಮಗೆ ನಾವೇ ಸುತ್ತು ಬರೋದು. ಈಗ ಕೆಲವೊಂದು ಕಡೆ ಪ್ರದಕ್ಷಿಣೆ ಹಾಕೋದಕ್ಕೆ ಸ್ಥಳ ಇರೋದಿಲ್ಲ. ಈಗ ದೇವ್ರ ಮನೆಯಲ್ಲಿ ನಾವು ದೇವರನ್ನು ಒಂದು ಕಟ್ಟೆ ಮೇಲೆ ಇಟ್ಬಿಟ್ಟು, ಒಂದು ಕಟ್ಟೆಯನ್ನು ಕಟ್ಟಿಸ್ಬಿಟ್ಟು ದೇವರನ್ನು ಕೂಡಿಸಿರ್ತೀವಿ ಗೋಡೆಗೆ. ಹಾಗಾಗಿ ಪ್ರದಕ್ಷಿಣೆ ಹಾಕೋದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಾವು ನಮಗೆ ನಾವೇ ಸುತ್ತಕೊಂಡು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು 3 5 ಹಾಕ್ಬಿಟ್ಟು ನಮಸ್ಕಾರವನ್ನು ಮಾಡ್ತೀವಿ. ಅದನ್ನು ಆತ್ಮ ಪ್ರದಕ್ಷಿಣೆ ಅಂತ ಕರೀತಾರೆ. ಸ್ಥಳ ಇಲ್ಲ ಅಂತಂದರೆ ಮಾತ್ರ ನಾವು ಆ ಥರ ಪ್ರದಕ್ಷಿಣೆಯನ್ನು ಮಾಡಬೇಕೇ ವಿನಃ ದೇವಸ್ಥಾನಗಳಲ್ಲಿ ಅಂಥಲ್ಲೆಲ್ಲ ನಾವು ಆತ್ಮ ಪ್ರದಕ್ಷಿಣೆಯನ್ನು ಮಾಡಬಾರ್ದು. ಗರ್ಭಗುಡಿ ಸುತ್ತ ಬಂದು ಹೊರಗಡೆಯಿಂದ ಪ್ರದಕ್ಷಿಣೆಯನ್ನು ಮಾಡಲೇಬೇಕು. ಹಾಗೆ ಮಾಡಿದ್ರೇ ಫಲ ಇದೆ. ಇದಿಷ್ಟು ಕೆಲವೊಂದು ನಮಸ್ಕಾರಗಳು ಪ್ರದಕ್ಷಿಣೆ ನಮಸ್ಕಾರದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಯಾನಿಕಾನೀಚ ಪಾಪಾನಿ ಜನ್ಮಾಂತರ ಕೃತಾಂಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಣ ಪಾಪಾತ್ಮ ಪಾಪ ಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ವತ್ಸಲಃ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮಃ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ರಮಾಪತೆ ಅಥವಾ ರಕ್ಷ ರಕ್ಷ ಪರಮೇಶ್ವರಃ. ನಿಮಗೆ ಯಾವುದು ಅನುಕೂಲನೋ ಅದು ಕೊನೆಯದಾಗಿ ಹೇಳ್ಕೋಬೇಕು. ಈ ಥರ ಹೇಳ್ಕೊಳ್ಳೋದ್ರಿಂದ ನಾವು ತಿಳಿದೋ ತಿಳಿದೇನೋ ಮಾಡಿರ್ತಕ್ಕಂತಹ ಪಾಪಗಳು ರಾಶಿ ಇದೆ ಭಗವಂತ, ಅಂತಹ ಪಾಪಗಳನ್ನು ಈ ಒಂದು ಪ್ರದಕ್ಷಿಣೆಯಿಂದ ನಾಶವನ್ನು ಮಾಡು ಅಂತ ನಾವು ಭಗವಂತನನ್ನು ಕೇಳಿ, ನೀನೇ ನನಗೆ ದಿಕ್ಕು, ನೀನೇ ನನ್ನನ್ನು ರಕ್ಷೆಯನ್ನು ಮಾಡು, ನನ್ನ ರಕ್ಷಣೆಯನ್ನು ಮಾಡು ಅಂತ ನಾವು ಭಗವಂತನನ್ನು ಕೇಳಿಕೊಂಡು ಈ ಒಂದು ಮಂತ್ರವನ್ನು ಹೇಳ್ತಾ ನಮಸ್ಕಾರವನ್ನು ಭಗವಂತನಿಗೆ ಸಲ್ಲಿಸಬೇಕು. ಇದಿಷ್ಟು ಪ್ರದಕ್ಷಿಣೆ ನಮಸ್ಕಾರದ ಬಗ್ಗೆ ನನಗೆ ತಿಳಿದಿರ್ತಕ್ಕಂಥ ವಿಷಯಗಳನ್ನು ತಿಳಿಸಿದ್ದೀನಿ. ಈ ಪ್ರದಕ್ಷಿಣೆ ನಮಸ್ಕಾರದ ಬಗ್ಗೆ ಈಗಾಗಲೇ ಹೇಳಿದ್ದೀನಿ ತುಂಬ ವಿಷಯಗಳು. ಸಾಧ್ಯವಾದರೆ ಆ ವಿಡಿಯೋನ ನೋಡ್ಕೊಳ್ಳಿ. ಇದಿಷ್ಟು ಪ್ರದಕ್ಷಿಣೆ ನಮಸ್ಕಾರದ ಬಗ್ಗೆ ತಿಳಿಸ್ಕೊಡ್ರಿ ಅಂತ ಕೇಳಿದ್ರಿ, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.